ಉಡಿಯೋದು ತುಂಬೈತಲ್ಲ, ಎಲ್ಲ ಮುಗ್ದೈತಲ್ಲ, ಹಂಗಾರೆ ಹುಡುಗನ ಹೆಸ್ರನ್ನ ಕಿವ್ಯಾಗ ಒದ್ರ ಬಿಡ್ರಿ.
ಅತ್ತಿ ಹೆಸರೇನಿಡತ್ತಿ?
ನಮ್ಮ ಅಪ್ಪನ ಹೆಸರು ಕರಿಬಸಪ್ಪ ಅಂತೇಳಿ ಅದನ್ನ ಇಡಾಕತ್ತೀನಿ.
ಅಯ್ಯೋ ಚೀ, ಏ ಕರಿಬಸಪ್ಪ ಬಿಳಿ ಬಸಪ್ಪ, ಏ ಹೋಗ್ಬೇ ಅತ್ತಿ. ಈಗಿಂದು ಹುಡುಗ ಹೇಳ್ಬೇಕಂದ್ರೆ ನಮಗೆ ಇಷ್ಟ ಆಗಲ್ಲ, ಇನ್ನು ನೆಕ್ಸ್ಟ್ ಜನ್ರೇಷನ್ ಅವ್ನಿಗೆ ಇಷ್ಟ ಆಗತ್ತೇನೆ. ಆಮೇಲೆ ನೋಡಿ ಸಾಲಾಗ ಎಲ್ಲಾರು ಕರಿಬಸಪ್ಪ ಕರಿಬಸಪ್ಪ ಅನ್ನೋದಕ್ಕೆ ಕೇಳ್ತಾನ ಅವನೇ, ಯಾಕಿಂತ ಹೆಸರಿಟ್ರಿ ಚೆನ್ನಾಗಿಲ್ಲ ಅಂತೇಳಿ.
ಕದಾಗ ಬಂದತ್ಲೆ ಅವಂಗ ಅಕ್ಷರ ಹೆಸರು ಇಡೋದು. ಮತ್ತು ಅದಕ್ಕೆ ನಮ್ಮಪ್ಪನ ಹೆಸರು ಏನಾಗೈತ್ಲೆ ಕರಿಬಸಪ್ಪ, ಎಂತ ಚಲೋ ಐತಿ ನೋಡು, ಅದಕ್ಕೆ ಇಡೋಣಂತ.
ಏನ್ ಕರಿಬಸಪ್ಪ ಬಿಳಿ ಬಸ ಇವು ಬೇಡ, ಕದ ಯಾವ್ದಾರ ಫ್ಯಾಷನ್ ಆಗಿರೋ ಹೆಸರಿಡ್ರಿ.
ಏನಾಗೈತಿ ಹೆಸರಿಗೆ ಎಂತ ಚಲೋ ಐತಿ, ನಮ್ಮ ಅಪ್ಪನ ಹೆಸರಿಗೆ ಹೆಸರು ಇಡ್ತೀಯ ನೀನು?
ಅತ್ತಿ ನಾಳೆ ಆಮೇಲೆ ಎಲ್ಲಾರು ನೋಡು ನಿಮ್ಮ ಅಪ್ಪಗ ಬೈತಾರ, ಆ ಕರಿಬಸಪ್ಪ ಹಂಗ, ಏ ಕರಿಬಸಪ್ಪ ಬಾರ್ಲೆ, ಕರಿಬಸಪ್ಪ ಹೋಗ್ಲಿ ಅಂತೇಳಿ. ಅವಾಗ ನೋಡು ಮಾತ್ ಮಾತಿಗೆ ನಿಮ್ಮ ಅಪ್ಪಗ ಅನ್ನಕತ್ರ ಅಂದ್ರೆ ಪಾಪ ಸತ್ತು ಸ್ವರ್ಗದಲ್ಲಿರೋ ಆ ನಮ್ಮ ಅಜ್ಜಗ ಬೇಜಾರಾಗಂಗಿಲ್ಲ ಅಜ್ಜಿ? ಆ
ಯವ್ವ ಯವ್ವ, ನೀನಾರ ಅದ್ಯವ ನೀನ? ಇಲ್ಲೋಡ ನಿನ್ನ ಮಗಳ ಅಡ್ನಾಡಿನ ನಮ್ಮ ಅಪ್ಪನ ಹೆಸರು ಚಂದಿಲ್ಲ ಅಂತಾಳ.
ನಿಮ್ಮ ಅಪ್ಪನ ಹೆಸರು ಚಂದಿಲ್ಲ ಅನ್ಲಿಲ್ಲ, ನಿಮ್ಮ ಅಪ್ಪ ಕರ್ರಗಿದ್ದ, ಅವಂಗ ಹೆಸರು ಚಂದ ಕಾಣ್ತಿತ್ತು ಅಜ್ಜ. ಅದು ನಾ ಹೇಳಿದ್ದು ಬೇಡ, ಈ ಹುಡುಗ ಅದು ಬೇಡ, ಚೆನ್ನಾಗಿ ಕಾಣಿಸಲ್ಲತ್ತಿ, ಚಂದನ ಹೆಸರು ಇಡ್ಬೇಕು. ನಾಳೆ ನೋಡು ಅಮ್ಮ ಹಂಗ್ಯಾಕೆ ಇಟ್ಟಿವೆ ಹೆಸರು ಅಂತ ಕೇಳ್ತಾನೆ ಇಪ್ಪತ್ತು ಸಲ, ಆಮೇಲೆ ನಿನಗ ಹೇಳಕ್ ಕೂತಿರ್ಲ್ದಂಗೆ ಆಕತಿ. ಬೇಕಾರ ಪವಿತ್ರಕ್ಕ ನೀವು ಹೇಳ್ರಿ, ನಿಮ್ಗೆ ಇಷ್ಟ ಅನ್ನ ಕರ್ಬಿಸ ಹೆಸರು ಮಗ ಗಿಡಾಕ?
ಅಶ್ವಿನಿ, ಅಯ್ಯೋ ದೇವ್ರೆ, ನನಗೆಲ್ಲ ಯಾರು ಕೇಳ್ತಾರವ ನಿಂಗೇನು ಇಷ್ಟ ಅಂತೇಳಿ. ನಾನೇನು ಅತ್ತಿಯಾರು ಇಲ್ಲೇ ಅದಾರ, ಇದ್ದಿದ್ದೇ ಹೇಳ್ತೀನಿ. ನಂಗೆ ಯಾರು ಕೇಳಿಲ್ಲ, ಒಂದೇದು ನನಗೂ ಆ ಹೆಸರು ಇಷ್ಟ ಇಲ್ಲ. ಆ ನೋಡಿ ನೋಡಕ್ಕಿ ಮಾತು ನೋಡು, ಹೆಂಗೆ ಇಷ್ಟ ಇಲ್ಲ ಅಂತ. ಏನು ದೊಡ್ಡ ಖಾನ್ದಾನಿ ನಿಮ್ದು. ನಮ್ಮಪ್ಪನ ಹೆಸರು ನೀನು ನಿನ್ನ ನೀ ಮಗ್ಗಿಡಾಕತ್ತೀನಿ ಅಂದ್ರೆ ಪುಣ್ಯನ ಮಾಡಿ ನೀನು.
ಅಯ್ಯೇ ಏಳೇಳು ಜನ್ಮದ ಪುಣ್ಯ.
ಏನೇ?
ಏನಿಲ್ರಿ, ಹೆಸರು ಚಲೋ ಐತಲ್ಲ ಅಂದ್ಕೊಂಡೆ ಅಷ್ಟೇ.
ಹಾಂ, ಹಂಗೆ ಹೇಳೋ ಆಕಿಗೆ. ಅಲ್ಲ ಅಂದ್ರೆ ಈಗಿನ ಹುಡುಗ ಈ ಇದು ಬ್ಯಾಡನ ಅಂತ. ಈಗಿನ ಹುಡುಗ ಆದ್ರೆ ಏನಾಯ್ತು, ಎಲ್ಲ ಬಿಟ್ಟು ಬಿಸಾಕ್ಬಿಡೋದನ ಹಳೇ ಸಂಪ್ರದಾಯ ಎಲ್ಲ? ನಮ್ಮ ಅಜ್ಜಾರು ಮುತ್ತಜ್ಜಾರು ಅಂತ ಅವ್ನಿಗೆ ಗೊತ್ತಾಗಬೇಕ ಬೇಡ. ನಾಳೆ ಕೇಳಿದ್ರು ಹೇಳಕ್ ಬರ್ತಿತ್ತು. ಆ ನಾ ನಮ್ಮ ಇದು ನಿಮ್ಮ ಅಜ್ಜಂದು ಅಜ್ಜನ ಅಜ್ಜಂದು ಥೋ ಏನಿವ ಅಜ್ಜಿ ಅಪ್ಪಂದ ಹೆಸರು ಇಟ್ಟೈತಿ ಅಂತ ಹೇಳಕ್ ಬರ್ತಿತ್ತು. ಅವ್ನಿಗೆ ಎಷ್ಟು ಖುಷಿ ಆಕಿತ್ತು ಅಂತ ತಿಳ್ಕೊಂಡು ನೀನು, ಗೊತ್ತೇನ? ಹಾಂ, ನೀ ಅಂತಿ.
ಅಲ್ಲ ಸುಮ್ಮನೆ ಕದಾಗ ಕರಣ್ ಅಂತ ಇಟ್ಬಿಡ್ರಿ.
ಏಯ್, ನೀ ಬಾಯ್ ಮುಚ್ಕೊಂಡಿರ, ಕರಣಿ ಗುದ್ಲಿ ಹಾರಿ ಅನ್ಕೊಂತ ಅದು ಬೇಡ.
ಅಲ್ಲ ಮಾವ, ನೀ ಹೆಸರು ಯಾವ್ದು ಇಡ್ಬೇಕು ನಿನ್ ಮಗ್ಗ ಅಂತೇಳಿ ಡಿಸೈಡ್ ಮಾಡಿಲ್ಲನ? ಒಂದ ಯಾ ಈಗೆಲ್ಲ ಯಾರಪ್ಪ ಹೊಟ್ಟೆಲಿ ಇರತ್ಲೆ ರೀ, ಹೆಣ್ಣು ಹುಟ್ಟಿದ್ರೆ ಏನ್ ಇಡ್ಬೇಕು, ಗಂಡು ಹುಟ್ಟಿದ್ರೆ ಏನ್ ಇಡ್ಬೇಕು ಅಂತೇಳಿ ಮಾತಾಡ್ಕೊಂತಾರ. ಅಲ್ಲ ನೀವೇನ್ ಡಿಸೈಡ್ ಮಾಡಿಲ್ಲ ನಂಗಾರ?
ಡಿಸೈಡ್ ಮಾಡ್ಕೊಂಡಿತ್ತು, ಆದ್ರೆ ನಮ್ಮವ್ವ ನನ್ನ ಮಾತು ಕೇಳ್ಬೇಕಲ್ಲವ ಅಶ್ವಿನಿ. ಈಗೇನ ನೀ ಹೇಳ್ತಾ ಇದ್ದೀ, ಇಲ್ಲಾಂದ್ರೆ ಅದನ್ನೇ ಇಟ್ಬಿಡ್ತಿದ್ಲು. ಡಿಸೈಡ್ ಮಾಡ್ಕೊಂಡಿದ್ವಿ. ನನ್ನ ಹೆಂಡತಿಗೆ ಕುಮಾರ್, ಕಾರ್ತಿಕ್, ಕವನ್, ಆಮೇಲೆ ಕರಣ್, ಆ, ಲಕ್ಷ್ಮಿ ಹೇಳ್ದಂಗೆ ಕರಣ್ ಇಷ್ಟ ಆಗಿತ್ತು. ಆಮೇಲೆ ಇನ್ನೂ ಏನೇನೋ ಒಂದೆರಡು ಹುಡುಕಿದ್ವಿ, ಅವು ಹೆಸರು ಇಷ್ಟ ಆಗಿತ್ತಪ್ಪ ಆಕಿಗೆ. ಆ, ಮತ್ತೆ ಎಲ್ಲಿ ಅವು ಆ, ಬೇಡ ಬಸಪ್ಪ ಕರಿ ಬಸಪ್ಪ ಅನ್ನೋದಕ್ಕೆ ಸುಮ್ಮನೆ ಆಗ್ಬಿಟ್ವಿ ನಾವು.
ಅತ್ತಿ ಬ್ಯಾಡ, ಫ್ಯಾಷನ್ ಹೆಸರಿಡ.
ನಿಂದೊಂದು ರಾಡೆ ವಾತಾಗ ಯಾವ್ದು ಇಡ್ತಿ?
ಕಾರ್ತಿಕ್ ಚೆನ್ನಾಗೈತಲ್ಲ ಹೆಸರು, ಕುಮಾರ್ ಚೆನ್ನಾಗೈತೆ ಹೆಸರು, ಇಡ್ರಿ ಬೇಕಾರೆ. ನನಗೂ ಸಡನ್ನಾಗಿ ಅದು ತಲೆ ಬರುವಲ್ತು ಕದಾಗ ಇಡ್ರಿ, ಇದನ್ನ ನಡಿತೈತಿ.
ಹ್ಞೂ, ಆಮ್ಯಾಗ ನೋಡಿ ಎಲ್ಲಾರು ಕಾರ್ಯ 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 ಅಂತ ಕರೀತಾರೆ ಕಾರ್ತಿಕ್ ಅನ್ನೋದನ್ನ.
ಹಾ, ಕರಿ ಬಸಪ್ಪ ಇಟ್ರಿ, ಎಲ್ಲಾರು ಕರಿಯ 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 ಅಂತ ಕರೀತಾರ ಗೊತ್ತನ? ಅದಕ್ಕೆ ಬೇಡ ಅದು, ಅದಕ್ಕಿಂತ ಇದೇ ಎಷ್ಟೋ ವಾಸಿ, ಕಾರ್ತಿಕ್ ಕಾರ್ತಿಕ್ ಅಂತಾರ ಕರೀತಾರೆ.
ಕುಮಾರ ಕುಮಾರ್ ಅದನ್ನ ಇಡ್ರಿ.
ಹ್ಮ್, ಕುಮಾರ ಗಂಡುಗಲಿ ಕುಮಾರ ಅಂತ ಕರಿಯಾಕ ಬರ್ತೈತಲ್ಲ.
ಹಾಂ ಆಯ್ತು, ಕುಮಾರ್ ಇಡ್ರಿ. ಕಿವ್ಯಾಗ ಮೂರು ಸಲ ಹೇಳ. ಏನು ಹೆಸರು ಇಡಾಕತ್ತೀರಿ? ಕರಿ ಬಸಪ್ಪ ಅಂತ ಇಡ್ಬೇಕಂತಿದ್ರ ಈಕಿ ಬೇಡ ಅನ್ನಕತ್ತಾಳ, ಕುಮಾರ್ ಅಂತ ಇಡಾಕತ್ತಾಳ. ಏನೋ ಕರೀಂ ಸಾಬ್ ಅಂತೇಳ. ಏ ಬೇಡವಾ, ನಮ್ಮ ಮಂದ್ಯಾಗ ಅದನ್ನ ಹೆಸರು ಇಡ್ತಾರನ ಕರೀಂ ಸಾಬ್ ಅಂತ. ಚಂದಾಗಿ ಯಾವಾರ ದೇವ್ರದಿಂಡ್ರ ಹೆಸರು, ಆಮೇಲೆ ಹಿರಿಯರ್ ಕಿರಿಯರ ಹೆಸರು ಇಡ್ತಾರಪ್ಪ. ನೀ ಕರಿ ಕರೀಂ ಸಾಬ ಚೀ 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 ಬೇಡ, ನಮ್ಮ ಮಂದ್ಯಾಗ ಅಂತವೆಲ್ಲ ಹೆಸರು ಇಡಂಗಿಲ್ಲಲ್ಲ, ಅದೆಲ್ಲ ಬೇರೆ ಮಂದ್ಯಾಗಲ್ಲನು. ಏ ಈಕಿದ ತಗ ಕರೀಂ ಸಾಬ್ ಅಲ್ವೇ ಕರಿಬಸಪ್ಪ, ಕರಿಬಸಪ್ಪ ಅಂತ ಇಡಾಕತ್ತಿದ್ದೆ, ಕರೀಂ ಸಾಬ್ ಅಲ್ಲ. ನೋಡ್ ನೋಡಿ ಎಷ್ಟು ಮಂಡದಿ, ಅದನ್ನ ಕರೀಂ ಸಾಬ ಇಡುದ್ನ ಅಂತೀಯ? ಏನಾರ ಮಾಡ್ಕೊರವ ನಿನ್ನ ಮೊಮ್ಮಗ ನಿನಗೆ ಬಿಟ್ಟಿದ್ದು ಕರೀಂ ಸಾಬ ಅಂತ. ಚೀ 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 ಎಲ್ಲಾರು ನೋಡಿ ಆಮೇಲೆ ಇದೇನ ಇಂಥ ಹೆಸರು ಇಟ್ಟಾವ ಅಂತೇಳಿ ನಗ್ ಪಟ್ಲಕ್ಕೆ ಈಡಾದಿ ಊರಾಗ ಎಡೇ ಊರ್ ಮಂದ್ಯಾಗ ಮದ ದೊಡ್ಡ ಹಿರತನ ಮಾಡ್ಕೊಂತ ಅಡ್ಡಾಡ್ತಿ ನಕ್ಕಾರ ಮಂದಿ. ಬೇರೆ ಯಾವ್ದಾರ ಇಡ್ರಿ ಚಂದನ ಹೆಸರು. ಅಯ್ಯೋ ದೇವ್ರೇ, ಏನು ಹೇಳ್ಬೇಕಿತ್ತಿ ಮುದುಕಿಗೆ ಯಾಕಾರ ಹೇಳ್ಬೇಕು ನಾನು, ಹೋಲಿ ಬಿಡತ್ತಾಗ. ಏಯ್ ಇಡ್ರಿ ಗಡ ಗಡ ಕಿವ್ಯಾಗ ಹೋದ್ರಿ. ಅಲ್ಲಿ ನೋಡು, ನಾ ಏನು ಹೇಳ್ಬಾರ್ದು ಹೇಳಿನಿ, ಹಾಂ ಬರೀ ಒದರ್ತಿ ಅಂತ ಅಂತ ಅವನು ನನಗೆ. ಒದ್ರಿಂದ ನಾನು ಕರೀಂ ಸಾಬ್ ಬ್ಯಾಡವ, ನಮ್ಮ ಮಂದ್ಯಾಗ ಇಡುವುದಿಲ್ಲ, ಚಂದಂದ ಯಾವಾರ ಏನಾರ ಒಂದು ಕದಾಗ ಯಾವ್ದಾರ ದೇವ್ರದಿಂಡ್ರ ಹೆಸರು ಇಡ್ರಿ, ನಮಗೂ ನೆನಪು ಬರೋದಿಲ್ಲ ಅಂತ ಅಂತ ಹೇಳಿದೆ. ಹಾಂ ಇಲ್ಲ ಈ ಪ್ಯಾಸನ್ ಪ್ಯಾಸನ್ ಹೆಸರೆಲ್ಲ ಬರ್ತಾವಲ್ಲ ಅಂಥವು ಏನಾರ ಇಟ್ರ ಆತಪ್ಪ. ಏ ನೀವು ಒದರ್ರಿ. ಕಾರ್ತಿಕ್ ಕಾರ್ತಿಕ್ ಕಾರ್ತಿಕ್
ಕಾರ್ತಿಕ್ ಕಾರ್ತಿಕ್ ಕಾರ್ತಿಕ್.
ಹಾಂ ಅಂತೂ ನನಗೊಬ್ಬ ಗಂಡ ಮೊಮ್ಮಗ ಆದ್ ನೋಡು ಹೋಲಿ. ಪಾರ್ವತಿ, ನೀ ತಂದಿದ್ದ ಚೈನಾ ಭಾಳ ಚಂದ ಐತೆ. ಅಂದಂಗ ಅನು ಇಲ್ಲದಳ? ಆದಿತ್ಯ ಅವ್ರ ಅತ್ತಿ ಅರವಿಂದ ಯಾರು ಕಾಣವಲ್ರಲ್ಲ?
ಅತ್ತಿ ಅಲ್ಲಿ ದೊಡ್ಡ ಹಾಲ್ ಹಿಡ್ದಾರ ಮಾಡ್ಬೇಕಿತ್ತಪ್ಪ. ಇಲ್ಲಿ ಮನಿ ಒಳಗೆ ಜಾಗ ಇಲ್ಲ ಏನಿಲ್ಲ ನಿಂದ್ರಾಕ. ಇಲ್ಲೇ ಎಲ್ಲಾರನು ಕರಿತೀನಿ, ನಿಂದ್ರಾಕ ಜಾಗ ಬೇಕಲ್ಲ, ಎಲ್ಲ ಕುಂತಾರ ಕಡೆ ಹಾಂ ಆರಾಮ್ ನೋಡ್ಕೊಂತ.
ಅರವಿಂದ ಹೆಂಗಿತ್ತ ಹೆಸರೇ?
ನನಗಂತೂ ಕಾರ್ತಿಕೇ ಇಷ್ಟ ಆಗೈತೆ ಅತ್ತಿ, ಕರಿಬಸಪ್ಪ ಬೇಡ.
ನೀ ಎಲ್ಲಿ ಬಿಟ್ಕೊಡ್ತೀಯ ನಿಮ್ಮ ತಂಗಿನ? ಕರಿಬೇಕಪ್ಪ ನಾನು ಆದಷ್ಟು ದೌಡು ನಿಮ್ಮ ಮನೆ ಕಾರ್ಯಕ್ಕೆ. ಹೆಣ್ಣ ಗಂಡ ನೋಡ್ರಿ, ದೌಡು ಓಪ್ನಿಂಗ್ ಇದು ಓಪ್ನಿಂಗ್ ಅಂತ ನಾನು ನೋಡು <laughs> ಇದು ಹೆಸರಿಡೋ ಕಾರ್ಯಕ್ರಮಕ್ಕೆ ಕರೀರಿ, ಬರ್ಬೇಕು ನಾನು. ದೌಡ್ ಕರಿಬೇಕವ ಹೆಸರಿಡೋ ಕಾರ್ಯಕ್ರಮಕ್ಕೆ. ಮತ್ತು ಸೊಸಿ ಕೆಲ್ಸಕ್ಕೆ ಹೋಗ್ಬಿಡ ಅಂತ ಬಿಟ್ಕಿಟ್ರಿ.
ನಾನು ಏನು ಮಾಡ್ಲವ, ದೇವ್ರ ಕಂಡ್ಬಿಟ್ಟಾಗ ಅಲ್ಲ ಎಲ್ಲ ಆಗೋದು. ದೇವ್ರ ಅದೊಂದು ಆಶೀರ್ವಾದ ಮಾಡಿದ್ರೆ ಸಾಕು ಆದಷ್ಟು ದೌಡ. ನಾನಾರ ಮನ್ಯಾಗ ಕೆಟ್ಟ ಬೇಜಾರಕತಿ, ಈಕಿನೂ ಆಫೀಸ್ಗೆ ಹೋಗ್ಬಿಡ್ತಾಳೆ, ಅವನು ಕೆಲ್ಸಕ್ಕೆ, ಎಲ್ಲರೂ ಕೆಲ್ಸಕ್ಕೆ ಹೋಗಾರೆ, ಈಕಿ ಕಾಲೇಜಿಗೆ ಹೋಗಕ್ಕೆ. ಈ ಕಾಲೇಜ್ ಇಲ್ಲಂದ್ರೂ ಹೊರಗೆ ಇರ್ತಾಳೆ ಈಕೆ ಅಡ್ಡಾಡಕ್ಕೆ ಗೆಳತಿಯರ್ ಕುಟ್ಟ. ಮತ್ತೇನು ಮಾಡೋದು, ಬೇಕಿದ್ದಿದ್ದು ಬ್ಯಾಸರ ಒಂದೆರಡು ಮೊಮ್ಮಕ್ಕಳ ಆದಂದ್ರೆ ಎತ್ಕೊಂಡು ಕುಂತು ಬಿಡ್ತಾಳೆ. ಏನಾರ ಮಾಡ್ಕೊಲಿ ಅವ್ರು.
<laughs> ಕಡೆಗೆ ಶ್ರೀಕಾಂತ್ ಬರಲೇ ಇಲ್ಲ ನೋಡು. ಥ, ಅವ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಅದೇ ಅವ್ರದ್ದು ಭಾಳ ಕೆಲಸ ಇತ್ತಲ್ಲ ಅಂತೀಯಾರ, ಹಾಗಾಗಿ ತೊಂದರೆ ಆತ. ಇರ್ಲಿ ತಗೋರಿ, ಇನ್ನೊಂದು ಸಲ ಬೇಕಾದ್ರೆ ನಾವು ಹೋಗಿಂದ ಅರವಿಂದನ ಆಫೀಸ್ಗೆ ಹೋಗೋಣ, ಒಂದೆರಡು ದಿನ ನಿಮ್ಮ ಮನ್ಯಾಗ ಇರಾಕಂತೆಲ್ಲ ಕಳಿಸ್ತೇನತ.
ಆ ಕೆಲಸ ಮಾಡವ. ಇಷ್ಟು ವರ್ಷದಾಗ ನೆಮ್ಮದಿ ಎಲ್ಲೂ ಕೆಲಸ ಬಿಟ್ಟು ಆರಾಮ ಇದ್ದಿದ್ದೇ ಇಲ್ಲ ಅವ. ಬರೀ ಎಲ್ಲಿ ನೋಡಿದ್ರು ಕೆಲಸ ಕೆಲಸ ಕೆಲಸ. ಇಲ್ಲ ಫೋನಾರ ಬರ್ತಿರ್ತಾವೆ ಇಪ್ಪತ್ತು ಸಲ. ಅದಕ್ಕೆ ಯಾವುದು ಬೇಡ, ಫೋನೇ ಎಬ್ಸ್ಬೇಡನ್ನ, ಯಾರಿಗೆ ಹೋಗಿ ಭೇಟಿನೂ ಆಗ್ಬೇಡಣ. ಒಂದು ಇಪ್ಪತ್ತು ದಿನ ಪೂರ ಬೆಡ್ ರೆಸ್ಟ್ ತೊಗೊಂಡು ಆರಾಮಾಗಿ ಫೋನ್ ಗೀನು ಮುಟ್ಲಾರ್ದಂಗೆ ಆರಾಮ ಇರಕ್ಕೆ ಹೇಳೋಂಗ್ಬಿಟ್ಟು.
ಅಲ್ಲ, ನಾನು ಹೇಳಿದ್ರೆ ಅವ್ರು ಕೇಳ್ತಾರ? ನಿಮ್ಗೆ ಗೊತ್ತಲ್ಲ ಅವ್ರ ಬುದ್ಧಿ. ನೀವೇ ಏನಾರ ಹೇಳಿದ್ರೆ ಹೇಳ್ಬೇಕಪ್ಪ.
ಅಯ್ಯ, ಬಂದು ಬಂದಿಗೆಲ್ಲ ಊಟಕ್ಕೆ ಬರ್ರಿ ಬರ್ರಿ, ಊಟ ಮಾಡಿ ಬರ್ರಿ. ಏ ತಡಿ ಅಂಕವಕ್ಕ ಬಂತಡಿ, ನಾನು ಬಂದೆ. ಊಟ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ, ಹೋಗ್ಬೇಡ್ರಿ ಹಂಗ ಹೋಗ್ಬೇಡ್ರಿ. ಹಾಂ ಬರ್ರಿ, ಊಟ ಮಾಡಿ ಎಲ್ಲ ಅಡ್ಕೆದ ಹಾಕೊಂಡು ಹೋಗ್ರಿ.
ಪಾರ್ವತಿ, ನಾನು ಹೋಗಿ ಬರ್ತೇನವ, ಲೇಟ್ ಆಕತಿ. ಹ್ಞೂ, ಊಟದು ಎಲ್ಲ ಆಗೈತಿ. ಅತ್ತೆ ಬೇಕಿ ಗದ್ದಲಾಗ ಸಿಕ್ಕೊಂಬಿಟ್ಟಾಳಲ್ಲೇ, ಅದಕ್ಕೆ ಹೇಳ ಅತ್ತಿಗೆ.
ಅಯ್ಯಯ್ಯವ್ವ, ನಿಮ್ಮತ್ತಿಗೆ ನಾ ಏನು ಹೇಳಕ್ಕಾಕತ್ತೀವ, ನೀ ಹೇಳೇ ಹೋಗು. ಇಷ್ಟಕ್ಕೂ ನಾವೇನು ಇಲ್ಲೇ ಇರ್ತೇವನ, ನಾವು ಹೊಂಟ್ವಿ ಈಗ. ಇದೇನ ಎಲ್ಲಾರು ಇಲ್ಲಿ ಬಂದು ನಿಂತು ಬಿಟ್ರಲ್ಲ?
ಅತ್ತಿ ಚಲೋ ಆತ್ ನೀ ಬಂದಿದ್ದೆ. ಅತ್ತಿ, ನಾವೇನು ಬರ್ತೇವೆ ಅತ್ತಿ, ಹೊತ್ತಾತ. ಹ್ಞೂ.
ಇರ್ಬೇಕಿಲ್ಲ ಇವತ್ತೊಂದಿನ.
ಇಲ್ಲತ್ತಿ, ಮನ್ಯಾಗ ಬೇಕಾದಷ್ಟು ಕೆಲಸ ಅದಾವ, ಇರೋಕ್ಕಾಗಲ್ಲ. ಮತ್ತು ಅಪ್ಪನೂ ಆಫೀಸ್ ಕಡೆ ಒಬ್ಬರೇ ಅದಾರಂತ. ಇವರು ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರು ಕೆಲ್ಸಕ್ಕೆ ಹೋಗ್ಬೇಕು. ಇವತ್ತು ಹೋಗಿ ಒಂಚೂರು ರೆಸ್ಟ್ ತೊಗೊಂಡು ಮನ್ಯಾಗ ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕತ್ತಿ. ಅದಕ್ಕೆ ಅಲ್ಲಿ ಮನ್ಯಾಗ ಒಂದು ಸ್ವಲ್ಪ ಅದ್ರಾಗ ಏನಾಗ್ಬಿಟ್ಟೈತಿ, ನಮ್ಮ ಮನೆಯವರ ತಂಗಿ ಅದಾರ, ಅದಕ್ಕೆ ಮನ್ಯಾಗ ಒಂಚೂರು ಒಬ್ಬರೇ ಅದಾರ, ಹೋಗ್ಬೇಕು ನಾವು.
ಒಬ್ಬರೇ ಇದ್ರೆ ಆಕೆ ಸಣ್ಣ ಕೂಸನ ಇರ್ತಾ ಬಿಡ, ಅದ್ರಾಗ ಏನೈತಿ? ನೀವು ಹೋಗಿ ಕಾವಲಕಾಯಿ ಅಂತದ್ದು ಏನೈತಿ? ಆಯವ್ವ, ಇರೋದು ಬಿಟ್ಟು ಇವತ್ತೊಂದಿನ ಇರ್ರಿ, ಇದ್ದು ಹೋಗುವಂತ್ರಿ.
ಇಲ್ಲತ್ತಿ, ಮನ್ಯಾಗ ಬೇಕಾದಷ್ಟು ಕೆಲಸ ಅದಾವ, ಬರ್ತೇವೆ ಇನ್ನೊಂದ್ಸಲ ಯಾವಾಗಾರ. ಇಲ್ಲಿ ಇರಾಕಂತಾನ ಆರಾಮ್ ಒಂದ್ ಎರಡು ದಿನ ಬರ್ತೇವೆ ಆತ, ಟೈಮ್ ತೊಗೊಂಡು ಅಷ್ಟು ಬರ್ತೇವಂತೆ. ಹಾಂ.
ಹ್ಞೂ ರೀ ಬೀಗ್ರೆ, ಮನ್ಯಾಗ ಬೇಕಾದಷ್ಟು ಕೆಲಸ ಅದಾವ್ರಿ, ಇರಕ್ಕೆ ಆಗುದಿಲ್ಲ ಇಲ್ಲಿ. ಹ್ಞೂ, ಅದಕ್ಕೆ ಹೋಗಿ ಬರ್ತೇವೆ ತಗೋರಿ, ಇನ್ನೊಮ್ಮೆ ಯಾವಾಗಾರ ಬರ್ತೇವಂತ ಮತ್ತೆ. ಹ್ಞೂ, ಇವತ್ತೇನಪ್ಪ ನೀವು ಹೋಗಬೇಕಂತ ತೀರ್ಮಾನ ಬೇರೆ ಮಾಡ್ಕೊಂಬಿಟ್ರಿ. ಈರಂದ್ರೆ ಇರುನು ಅಲ್ರಿ. ಹ್ಞೂ ಸರಿ. ಅಲ್ಲ, ಈಗ ನೀ ಬಸ್ಸಿಗೆ ಹೋಗ್ತೇನವ ಈಗ? ಹಾಂ ಹೌದನು, ಆಯ್ತು ತೋರು, ಹಂಗಾರೆ ಹೋಗಿ ಬರ್ರಿ. ತಡಿ, ಅರ್ಶಿಣ ಕುಂಕುಮ ತಗೋ, ಜ ಸೀರೆ ಕೊಡ್ತೇನೆ.
ಅತ್ತಿ, ಅದೆಲ್ಲ ಯಾಕತ್ತಿ, ಸೀರೆ ಎಲ್ಲ ಯಾಕೆ ತರ್ಸಕ್ ಹೋದಿ?
ಅಯ್ಯ, ಹೊಸ್ತ ಲಗ್ನ ಆಗಿರಿ, ಮನೆಗೆ ಬಂದಿರಿ, ಸೀರೆ ತರ್ಸ್ಲಂಗೆ ಕೊಡ ಕಳ್ಸಕತ್ತನ. ಆಮೇಲೆ ಇಲ್ಲಿ ಸುಮ್ಮನೆ ಇರ್ತಾಳೆ ಮತ್ತೆ ಅಲ್ಲಿ ಹೋಗಿ ಏನು ಅನ್ನಕ್ಕಿಲ್ಲ ಮನ್ಯಾಗ. ಇವ ಯಾಕೆ ಬೇಕದೆಲ್ಲ, ಅದಕ್ಕೆ ಸುಮ್ಮನೆ ಏನಾಗಲ್ಲ. <laughs> ಇಲ್ಲಪ್ಪ, ಏನು ಹಂಗೇನು ಅಂತಿದ್ದಿಲ್ಲ.
ಅಲ್ಲ, ಬಸ್ಸಿಗೆ ಯಾಕೆ ಹೋಕ್ಕಿರಿ? ನಾವು ಬರ್ತೀವಿ ತಡ್ರಿ, ಮತ್ತೆ ನಾವು ಹೊಂಟೆ ಬಿಟ್ಟೇವಲ್ಲ ಈಗ. ನಮ್ಮ ಜೊತೆಗೆ ಕಾರ್ನೇ ಬಂದ್ಬಿಡ್ರಿ. ಹೆಂಗಿದ್ರೆ ಸೀಟ್ ಅದು ಜಾಗ ಐತಿ ಬೇಕಾದಂಗೆ. ಬರ್ರಿ, ನಾನು ನಿಮ್ಮನ್ನು ವಾಪಸ್ ನಿಮ್ಮ ಮನೆ ಕಡೆ ಬಿಟ್ಟು ನಾವು ನಮ್ಮ ಮನೆ ಕಡೆ ಹೋಗ್ತೀವಿ.
ಹಾಂ, ಬೇಷ್ ಆಯ್ತಲ್ಲ. ಹಾಂ, ಬೇಷ್ ಆತ್ ತೋರಿ ಹಂಗಾರೆ. ಆತ್ ತೋರಿ, ಹೋಗು, ನಾನು ತೊಟ್ರು ಕುಡಿ ಹಂಗಾರೆ. ಬೇಷ್ ಆತ್ ತೋರಿ, ಬೇಷ್ ಆತ್. ಅಯ್ಯೋ, ಇದೇನಿದು, ನೀವು ಹೊಂಟ ಬಿಟ್ರೆ? ಎಲ್ಲಾರು ಕೂಡ ಏನು ಮಾತಾಡ್ಕೊಂಬಂದಿರ ಹೆಂಗೆ ನೀವು ಒಮ್ಮೆ ಹೋಗ್ಬೇಕು ಅಂತೇಳಿ? ಏ ಇರ್ರಿ ಇರ್ರಿ, ನೀವು ಎರಡೆರಡು ದಿನ ಇದ್ದೋರಿ.
ಇಲ್ರಿ ಅಂತೀರ, ಮನ್ಯಾಗ ಇವರು ಒಬ್ರ. ನಾವು ಇವತ್ತ ಬಂದು ಇವತ್ತ ಹೋಗ್ಬೇಕಂದವ್ರು ಕಾರ್ಯ ಮುಗಿಸಿ. ಆದ್ರೆ ಮತ್ತೆ ಇವ್ರು ಏನಂದ್ರು, ಒಂದಿನ ಮುಂಚೆ ಹೋಗು, ಒಂದಿನ ಮುಂಚೆ ಹೋಗು ಅಂತೇಳಿ ನಿನ್ನೆ ಕಳ್ಸಿದಾರೆ ನಮ್ಮನ್ನ. ಅದಕ್ಕೆ ಬೇಡ, ಮನ್ಯಾಗ ಒಬ್ಬಿಗೆ ಏನು ಮಾಡ್ಕೊಂಡು ತಿಂದ್ರು ಬಿಟ್ರು, ಹೊರಗಿನ ತಿಂದ್ರೆ ಮೊದಲೇ ಹೊಂದಾಣಿಕೆ ಆಗಲ್ಲ. ಅದ್ರ ಬೇರೆ ಮೊದಲೇ ಆರಾಮಿಲ್ಲದ ಮನುಷ್ಯ, ಈಗ ಅವ್ರನ್ನ ಬಿಟ್ಟು ಇರೋಕ್ಕಾಗಲ್ರಿ ಅಂತೀಯಾರ. ಇನ್ನೊಂದ್ಸಲ ಬರ್ತೇವಂತ ಅಷ್ಟ್ರ ಕೂಡ ಮಾತಾಡ್ಕೊಂಡೆ. ಈಗ ಮಾತ್ರ ಅಲ್ಲಿ ಹೋಗಾಕ ಬೇಕ್ರಿ, ಮನ್ಯಾಗ ಕೆಲಸ ಅದಾವು. ಅದಕ್ಕೆ ಈಗ ಎಲ್ಲಾರು ಕೂಡ ಹೋಗ್ಬಿಡ್ತೇವೆ ತೋರು, ಹೋಗಿ ಬರ್ತೀವಿ, ಇನ್ನೊಮ್ಮೆ ಹೋಗಾರ ಬರ್ತೇವಂತ.
ಏನವ ಹಂಗೆ ಅಂತೀರಿ, ಎಲ್ಲರೂ ನಿಮ್ಮ ನಿಮ್ಮ ಕೆಲಸದಾಗ ಕೂಡಿ ಬಿಡ್ತೀರಿ. ಈಗ ಬಂದಾಗ ಇರ್ರಿ ಅಂದ್ರೆ ಇನ್ನೂ ಓಕೆನ ಓಕೆನ ಅಂತ ಕುಣಿತೀರಿ. ಮತ್ತೇನು ಮಾಡೋದು, ಕುಂದ್ರಿ. ಅಷ್ಟ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಡಕ್ಕೆ ಹೇಳ್ತೀನಿ ನಾ ಅದ್ನರಿಗೆ.
ಅಯ್ಯೋ, ಇದಕ್ಕೆಲ್ಲ ಯಾಕೆ ಬಿಡ್ರಿ ಅಂತೀರ ಸೀರೆ ಕೊಡೋದು? ಏನ್ ಮದುವೆ ಮುಂಜೆ.
ಅಯ್ಯೋ, ಅದು ಹಂಗಲ್ಲ ಪಾಪ, ಗಂಡು ಮಗನ ಲಗ್ನದಾಗ ಸೀರೆ ಕೊಡ್ಬೇಕಂದ್ಲ ಎಲ್ಲರಿಗೂ. ಮತ್ತೆ ಲವ್ ಮ್ಯಾರೇಜ್ ಆತಲ್ಲ, ಹಂಗಾಗಿ ಈಗ ಕೊಟ್ಟ ಆಸೆ ತೀರಿಸ್ಕೊಳಕತ್ತಿರ್ಬೋದಲ್ಲ. ಎಲ್ಲ ಊರು ಬಿಡಾಡಿ ಈ ಕಮಲ ಹೋಗ ಕಮಲ ಹೋಗ ಹಿಂಗಂತೀಯೇನು? ಹ್ಞೂ ಮಾಡ್ತಂತಡಿ ನಿನಗೆ. ಏನು ಮಾಡೋಕ್ಕಾಕೈತ್ರಿ ಮಕ್ಳು ಮಾಡೋದಕ್ಕೆ? ಈಗ ನಿಮ್ಮ ಮಗಳು ಓಡಾಗ ಲಗ್ನ ಮಾಡ್ಕೊಂಡ್ಲು. ಹಾಂ, ಈಗ ನಿಮಗೂ ಏನೇನೋ ಆಸೆ ಇತ್ತೋ ಏನೋ ಹೆಣ್ಮಗಳ ಲಗ್ನದಾಗ ಮಾಡ್ಬೇಕಂತೇಳಿ. ಹೆಣ್ಮಕ್ಳೇ ಹಿಂಗೆ ಮಾಡ್ತಾರಂದ್ಮ್ಯಾಗ ಇನ್ನು ಗಂಡು ಮಕ್ಳದ್ದು ಎಲ್ಲ ಕೇಳ್ರಿ ನೋಡುನು. ಏನು ಮಾಡೋಕ್ಕಾಗಲ್ಲ ಮತ್ತೀಗ ಅಪ್ಪ ಹೋದವ್ರು ಸುಮ್ಮನೆ ನೀರು ಹಾಕಬೇಕಾಕತಿ, ಹೌದಿಲ್ಲ? ಈಗ ನೋಡ್ರಿ, ನಿಮ್ಮ ಮಗಳು ಓಡಾಗ ಮದುವೆ ಮಾಡ್ಕೊಂಡ್ಲು, ಮೂ ಎರಡು ದಿನಕ್ಕೆ ಗಂಡನ ಬಿಟ್ಟು ಬಂದು ಕುಂತಾಳೆ ಈಗ ನಿಮ್ಮ ಮನ್ಯಾಗ. ಆದ್ರೆ ನೋಡ್ರಿ, ನನ್ನ ಮಗ ಇನ್ನೂ ಪುಣ್ಯಕ್ಕೆ ಸೊಸಿನ ಹೌದ ನಂಗೆ ಕೈನೂ ಬಿಟ್ಟಿಲ್ಲ. ಮತ್ತು ಮೊಮ್ಮಗನ ಕಂಡೆ ನಾನು. ಆ, ಈಗ ಅದೇನು ದೇವ್ರ ಪುಣ್ಯಲ್ಲೇ ಮದುವೆ ಆಗ್ಯಾರ, ಲವ್ ಮ್ಯಾರೇಜ್ ಅನ್ನೋಕ್ಕಷ್ಟೇ. ಅದು ಬಿಟ್ರೆ ಇಬ್ರು ಜೀವನ ಚಂದಾಗೆ ಮಾಡಕತ್ತಾರಪ್ಪ. ಇನ್ನು ನಿಮ್ಮ ಮಗಳ ಗತೆ ಜಗಳ ಮಾಡ್ಕೊಂಡು ಬಂದಂತೂ ಕುಂತಿಲ್ಲ, ಹೌದಿಲ್ರಿ? ಏನು ಮಾಡಕ್ಕಾಗತ್ತೆ ಹೇಳ್ರಿ.
ಅಂದ ಅನ್ಸ್ಕೊಳ್ಳೋ ಚಂದಗೇಡಿ ಅಂತೇಳಿ ನಮ್ಮ ಅವ್ಗೆ ಎದಕ್ಕೆ ಬೇಕಾಗಿತ್ತ ಏನ?
ಹೌದೌದು, ಅದಕ್ಕೆ ಬರ್ರಿ ಅನು, ಆ, ಪಾರ್ವತಿ ಬರ್ರಿ, ಅರ್ಶಿನ ಕುಂಕುಮ ತೊಗೊಂಡು. ಆ, ಪಾರ್ವತಿ ನೀನು ಬರ್ವಾ, ಆ, ಸೀರೆ ತೊಗೊಂಡು ಹೋಗುವಂತ್ರಿ. ಬಿಡಾಡಿ ಮಾತಿಗೆ ಮಾತು ಉತ್ತರ ಕೊಡ್ತಾಳ. ಹ್ಞೂ ಹೊತ್ತಾತ್ ಬರ್ರಿ ಅವ್ವ, ಎಟ್ಟೊತ್ತಾತು? ಅಯ್ಯವ್ವ ಆತಾಗ ಹೋಗುನ್ ನಡಿ ಅಂತೇಳಿ ಕುಂದ್ರಿಸ್ ಕಾಸ್ಲೆ ಇಷ್ಟೊತ್ತಾತ್ ನೋಡಿನು. ಏನು ಅಡ್ಗೆ ಕಟ್ಕೊಂಬರಕ್ಕೆ ಹೋದ್ರೇನ? ಆಯವ್ವ, ಉಪ್ಪಿಲ್ಲ ಖಾರಿಲ್ಲ ಸಾರ್ನ್ಯಾಗ, ಅದನ್ನ ಅಡಿಗೆ ಬೇರೆ ಕಟ್ಕೊಂಬರಕ್ಕೆ ಹೋಗ್ಯಾರ ಇವ್ರು ಮತ್ತೆ. ಅಯ್ಯೋ ದೇವ್ರಿ, ಅವ್ರು ಅಡಿಗೆ ಕಟ್ಕೊಂಬರಕ್ಕೆ ಹೋಗಿಲ್ರಿ, ಅರ್ಶಿನ ಕುಂಕುಮ ಹಚ್ಕೊಂಡು ಸೀರೆ ತರಕ್ ಹೋಗ್ಯಾರ. ಏನೇ, ಅರಿಶಿನ ಕುಂಕುಮ ಹಚ್ಕೊಂಡು ಸೀರೆ ತರಕ್ ಹೋಗ್ಯಾರ. ಏನ, ಶೀರಾನು ಮಾಡ್ಯಾರ? ಶೀರಾ ತರಕ್ ಹೋಗ್ಯಾರ ಅಂತೀಯಲ್ಲ ನೀನು. ನನಗೆ ಹಾಕೇ ಇಲ್ಲಲ್ಲ. ನನಗೆ ಬರೀ ಅನ್ನ ಸಾರು ಗೋಧಿ ಹುಗ್ಗಿ ಹಾಕಿದ್ರಪ್ಪ. ಶೀರಾ ಯಾವಾಗ ಮಾಡ್ಯಾರ? ಏನು ಮತ್ತೇನಾರು ಗೋಧಿ ಹುಗ್ಗಿ ಕಡಿಮೆ ಬಿದ್ದೇನಾರು ಮಾಡಿದ್ರನ? ನಂಗೆ ಗೊತ್ತಿಲ್ಲ ಬಿಡಂಗಾರ. ಅಯ್ಯೇ, ನಾವರ್ ತಿಂತಿದ್ನಲ್ಲ ಶೀರಾನ. ಶೀರಾ ಅಲ್ಲ, ಸೀರಿ ಸೀರಿ. ಅಯ್ಯೋ ದೇವ್ರೇ, ಈ ಮುಕ್ಕಿ ಕುಟ್ಟಿ ಯಾರು ಮಾತಾಡ್ತಾರೆ? ಸುಮ್ಮನೆ ನನ್ನ ಪಾಡಿಗೆ ನಾ ಇರೋದು ವಾಸಿ. ಏ, ಹಾಳಿ ತರಕ್ ಹೋದೆನಾ ಅಲ್ಲೇ? ಥ ಥ.